Hi friends, welcome back to my YouTube channel. ಎಂಚೋಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅದೇನು ಕೋಡೆ ತುದಿಪ್ಪರ್ ನಿಕ್ ಲಾಗ್ ಎಂಕುಲು ಇಲ್ಲಡೆ ಬತ್ತಿತ್ತ ಅಜ್ಜಿ ನಡೆ ಅಜ್ಜಿ ನಡೆ ಬತ್ತದು ಇತ್ತೆ ಸೀದಾ ಅರುವಾಗ ಪೊಂದುಲ್ಲ ಅರುವದ ದೊಡ್ಡ ಮರ ಬರ್ರೆ ಬಂತೀರ ಅಂಚ ಮಾಮಿಲ್ಲೇ ತಂದು ಸೀದಾ ಅರುವಾಗ ಬಸ್ ಸ್ಟ್ಯಾಂಡ್ ಕಾತೊಂದುಲ್ಲ. ಇನ್ನು ಐತಾರತೆ ಬಸ್ ಇಜ್ಜಿ. ಮಾಮಿಲ್ಲ ಕತೊಂದುಲ್ಲೇರು. ಮಾಮಿಗೆ ಇಲ್ಲಡೆ ಎಂಚಾಂಡು ಸ್ವಲ್ಪ ಅಜ್ಜಿಡ ಮಾತಾಡ್ದು.
ಬಂದಿಕ್ಬೇರ ಅಪರೂಪ.
ಅರೆಗೆ ಅಪರೂಪ ಬೊಕ್ಕಾರ ಫಸ್ಟ್ ಟೈಮ್ ಅದು ಇಲ್ಲಡೆ. ಕೊಲ್ಲಿನಿ ಫಸ್ಟ್ ಟೈಮ್ ಇಲ್ಲಾಡ್. ದೊಡ್ಡಮ್ಮ ನಡೆ ಮಾಮಿ ನಡೆ ಪೂರ ಪೋಯಿನಿ ಪೂರ ಫಸ್ಟ್ ಟೈಮ್ ಅದೇ. ಮಾಮಿ ನಡೆ ಪೋತುಂಡು, ದೊಡ್ಡಮ್ಮ ನಡೆ ಪೋಯಿನಿ ಫಸ್ಟ್ ಟೈಮ್. ಅಂಚ ಇತ್ತೆ ಅರ್ವಾಗ್ಲ ಪೋಪುನು ಫಸ್ಟ್ ಟೈಮು. ಅರ್ವಾಡಿನ ಗಮ್ಮತ್ತುಂಡಿಗೆ ಕೆಸರು ಗದ್ದೆ ಅಕಲ್ನ.
ಗೊಬ್ಬರಂಡು ಕೆಸರು.
ಅಂದ್ ಈ ದೊಂಬುಗೆ ಎಂಚ ಗೊಬ್ಬರಂದು ಗೊತ್ತುಜ್ಜಿ. ಪೋಯಿ ಪೋದು ತೂಕನ ಹೋಯ್ತೆ. ಗೈಸ್, ನಮ್ಮ ಅರ್ವಾಡ್ಗು ಬತ್ತ ಗಂಟೆ ಆತನ ಪತ್ತೊಂಜಾರೆ 10 ಗಂಟೆ ಬಸ್ ಕುಲ್ದ ರಡ್ಡು ಬಸ್ ಪಗತ್ತುಂಡು. ಹಾಯ್ ಗೈಸ್, ಎಂಕುಲು ತುಲೆ ಫೈನಲಿ ಬತ್ತೆತ್ಯ ಇಲ್ಲಡೆ. ಒಂದು ದೊಡಮಲ್ಲೇರು ಕೆಸರ್ದ ಗೊಬ್ಬುಗೆ ಅವು ನೆಟೆನೆ ತೂವಡಿ.
ಇತ್ತ ಪೋಲೆ ಅಡೆಗ್.
ಇದು ಬರ್ತಾರ?
ಬರ್ಪೆ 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 ಹೊರ ಹೋದತ್ತೆ.
ಮಾಮಿಗೆ ಸಾಕಣಿಗೆ ದೂರ ಸಾದಿ ಸಾದಿ. ನಮ್ಮದು ಚಿನ್ನ. ಹಾ, ಹೆಂಗಲಿತ್ತೆ ಪೋಂದುಲ್ಲ ಕೆಸರು ಗದ್ದೆ ತೂವರೆ. ಜೋಕುಲು ಪೂರ ಊಲೆಲ್ಲರಿಗೆ. ದೊಡ್ಡಮ್ಮ, ಅಕ್ಕ, ಯಾನು ಬೊಕ್ಕ ಮಾಮಿ ತುಕ ಪೋಯ್.
ಸುತ್ತೋಡು ಕರೆಕ್ಟ್ ಬಿಟ್ಲೆ.
ಮಿಯರ್.
ಬಗ್ಗೋಡು ಬಗ್ಗೋಡು. ಅದು ಬಗ್ಗಿದ್ದೀರಿ. ಮಂಜಲ್ ಮಂಜಲ್ ಟೀಚರ್ ಹಾ ರಡ್ಪನಾಗ ಪಾಟ್ಲಿ ಐದು ಪಾಡೋತ್ತಿ ಮುಲ್ಲ ಅವು ಕೌಂಟ್ ಮಲ್ಪರ ಬಂಗ ಹಾಕುದು. ರೆಡಿ, 1 2. ಬಗ್ಗೋಡು ಬಗ್ಗೋಡು.
ತಿರ್ಗುನ ತಾರೆ ತಿರ್ಗಿಲೆಕ್ಕ. ಜೋಕುಲು.
ಬಗ್ಗೋಡು.
ಅಲ್ಪನೆ ಕೂತಿ.
ಆಂಜನೇಯ ಆಂಜನೇಯ ತುಕ ಜವನೆ.
ದಯದೀದು ಪಿರಾಡು ಕೊಪ್ಪಳಗಳು ಜೋಕೈ ಒಂಜಿ ಮೂಜಿ ನಾಲು ಐದು ಆಜಿ ಏಳು ಎನ್ಮ ಒಂಬ 10 ಒಂಜಿ ಆಗ್ತದೆ.
ಕಂಬನೆ ಅಂದಾಂಡ.
ನಾಲ್ಕು ಐದು ಆರು ಏಳು.
ಒಂದು ಕಡೆತ ಸುತ್ತ ನನೊಂದು ಸುತ್ತುಂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಾಡ್ತಿದ್ದೀವಿ.
ಏ ಇಲ್ಲ ವೈನ್ ವೈನ್.
ಇದೊಂದು ಈ ಕಾರ್ಯಕ್ರಮಕ್ಕೆ
ಅಂಚಾದಿಪ್ಪುನಾಗ ನಾಲ್ಜನ ಜವಾನಿಯರು ಪೋಪು ನಂತೆ ಆರು ಕೇನೊಂದು ಕಾರ್ಬೊಕ್ಕ.
ಕೆಸರಡು ಉರ್ಕುದ ನೀರು.
ಅಡ್ಡ ನಂದು ತೂಕ ಅಣ್ಣ ರೆಡಿಯಾ ಅಣ್ಣ ಅಲ್ಲಿ.
500 ರೂಪಾಯಿ. ಪವಿತ್ರ ಯೋಗೇಶ್ ಮುಂಗಾಗೆ 1000 ರೂಪಾಯಿ. ಶ್ರೀನಾಥ್ ಕಲ್ಪಿನ
ಚಿನ್ನು ಇತ್ತೆ ಜಟ್ಟಿನಿ.
ದಯವಿಟ್ಟು ಐತೆ ಇತ್ತ ಹಾಕುನ ಟೀಮು ವಾಲಿಬಾಲ್ ಕಬಡ್ಡಿಗಳ ಒಂದೇ ಟೀಮು ಲೆಪ್ಪು ನಾವು.
ಪಿಂಕಿ ಅಂತಲೇ, ಪಿಂಕಿ ಮೀ ಅಂದಲ್ಲ.
ಗುರುವಪ್ಪ ಪೂಜಾರಿ.
ವಾಲಿಬಾಲ್ ಗೊಬ್ಬರ ಕೈ ಜರ್ಪಲೆ ದಯವಿಟ್ಟು.
1000 ರೂಪಾಯಿ. ಶಿವಪ್ಪ ಪೂಜಾರಿ 500 ರೂಪಾಯಿ.
ಹಾ ಆ ಆ ಅಡಿಗೆದ ಅಂಡ ರೆಡಿ ಅಂಡ. ನನ್ನ ಒಂಜಿ ಅಂಚಿ ಇಲ್ಲಡೆ ಹೋದಾರ್ಪ ಅಂತ ಮಲ್ಲೇಜಿ ಕೈ ತಿರ್ತ ತಿರ್ತ ಅಂದ್ರಲೆ ಅವ್ರ ಕೈ ಮಿತ್ತದಿದ್ದೀರ ಅಲ್ಲ. ಉನಸು ಮಾತಾರಿಗ್ಲ ಪೂರ ರೆಡಿ ಒಂದುಂಡು ಮಧ್ಯಾಹ್ನ ಉನಸ್ಸಿಗೆ ಕೋರಿದ ಉನಸ್ಸಿಗೆ ಎಂಗ್ಲು ಬಕ್ಕಾರ್ಪ ಉನಸು ರೆಡಿ ಆಡಿ ಇತ್ತ ಆತಿಗೆನ ಇಲ್ಲಡೆ ಪೋತಾರ್ಪ ಕಣ್ಣನ ಇಲ್ಲಡೆ. ಮಾಮಿಗೆ ಸಾಕಂಡು ದೂರ ಹೊಡ್ತು ಬರ್ತದೆ. ಜಾಸ್ತಿ ಉಂಟು. ಗೈಸ್, ಉನಸ ಒಂದೊಂದು ಪೂರ ಉನಸ ಅದು ಕುಲೊಂದೇರಿ ಅನ್ ಪಾಯಸ ಬರೊಂದುಲ್ಲೆ ಅನ್ಪೆ.
ನೀನೇನಂದು ಹೊಲ್ಲೆ ಹೌದಾದ ಇರ್ನಲೆ ಕೊಡು ಸಾರು.
ಎಂಚ ಆತೈತಿ?
ಹಾ, ಆತೆ. ಏತ್ ಗೊಬ್ಬಿ?
ಮಸ್ತ್.
ಬಿತ್ತಿ ಜಾವು.
ನಾನು ಪ್ರೈಸ್ ತಿಕ್ಕನ್ ಫಸ್ಟ್ ಪ್ರೈಸ್.
ಆಯ್ತು, ಸರಿ, ಕಂಗ್ರಾಚುಲೇಷನ್.
Thank you. ಸರಿ, ಬಾಯ್ ಬಾಯ್.
ಹಾಯ್ ಗೈಸ್, ಒಂಜಿ ಶೋಕದ ಕೋರಿದ ಉನಸಾಂಡು ಎಂಗಲ್ ಉನಸಾದು ಬತ್ತ ಇಲ್ಲಡೆ. ನನ್ನ ಪಿದಡ್ನು ಪೊಳಲಿಗು ಪೋಡತೆ ಬಂದಾಗನೆ ಇಲ್ಲಾರ್ದು ಇಡೇ ಬರ್ರೇನೆ 2 ಗಂಟೆ ಸಾದಿತ್ತು. ನಾನು ಮುಲ್ಪಾರ್ದು ಪೊಳಲಿಗು ಪೋರೆ ಏತ್ ಗಂಟೆ ಸಾದಿ ಉಂಟು ಗೊತ್ತುಜ್ಜಿ. ತುಕ ಮಾಮಿಗಿತ್ತೇನೆ ಸಾಕಾತುಂಡು. ಎಂಕ್ ಬಸ್ಟು ಕುಲ್ದು ಕುಲ್ದೆ ಸಾಕಾಂಡು ಪನೊಂದು ಉಲ್ಲೇರು. ಚಿನ್ನ ತುಲೆ ಕಂಡೋಗು ಜತ್ತೆ ಚೂರು ಗೊಬ್ಬಿಯರ ಇರು. ಮಸ್ತ್ ಜನ ತಿಕ್ಕೇರ ಅವಳು ಪಾತೇರಿಯರು ಪೂರ ಪಂಡೇರು ವಿಡಿಯೋ ಅನ್ಪ್ಲೆ ವಿಡಿಯೋ ಅನ್ಪ್ಲೆ ಅಂದು. ಏನು ಒಂತೆ ಕಂಡದ ಮಂತ್ ಪಾಡ್ದೆ. ನಮ್ಮ ಮೊಬೈಲ್ ಯಾಕಡೆ ಚಾರ್ಜ್ ಇತ್ತಿಜ್ಜಿ. ಇದು ಪ್ರವೀಣ್ ಅಣ್ಣ ಅವಳು ಒಂಚೂರು ಚಾರ್ಜ್ ಇದು ಕನತೆ. ನಾನು ಇಲ್ಲಡೆ ಫೋನ್ ಎಟ್ಟ ಬೋಡತೆ 30% ಉಂಡು. ಒಂತೆ ಮುಗಾಲ ಅಂಡಿತ್ತೆ ದೊಂಬು ಭಯಂಕರ. ಬೊಕ ಅಲ್ಪ ಗೊತ್ತಾಗ್ತದೆ, ಅಲ್ಪ ತೋಟ ಶೋಕು ತಂಪು ಗೊತ್ತಂಡು. ದೊಡ್ಡಮ್ಮ ಮಾಮಿಗೆ ತೋಜವನು ಪೂರ ಪಾಲೆದ ಬಟ್ಟಲ್ದ ಪೂರ ಮಿಷಿನ್. ಚಿನ್ನ ಪಾಲೆ ಅನ್ಪೋನ ತುಲೆ ಶೋಕ್ ತೋಜುನ್ ಕುದುರೆ ಮುಖ ಪೂರ ಅವಲ್ಲ ಶೋಕ್ ತೋಜುಂತು ಕಂಡದಲ್ಪ. ಚಿಣ್ಣು ಈ ಬರ್ಪನ ಪೋಯ ಪೊಳಲಿಗ್ ಉರು ಅಪ್ಪನ ಅವ್ಲು ಬಾಬು ಉಂಡು ಪೋಯ ಬರ್ಪನ ಕಾರ್ ಬೆಚ್ಚಪುಣ್ ಮಾರಯ್ಯ. ಟಾಟಾ ಟಾಟಾ ಚಿನ್ನು ಟಾಟಾ. ಹಾ ಹಾ ಬರ್ಪ. ಹಾ ಹಾ. ಹಾಯ್ ಗೈಸ್, ಎಂಗಲ್ ಇಲ್ಲಡೆ ಒತ್ತೆತ್ಯ. ಇಲ್ಲಡೆ ಬಂದಾಗ 5 ಗಂಟೆ ಅಲ್ಪರ್ದೊಂಜಿ ರಡ್ಡರೆಕ್ಕು ಫಿದಾಡ್ದ ಎಂಕಲು. ಎಂಕಲು ಬನ್ನಾಗ ಬೀಸ್ ರೋಡ್ ಆದ್ ಬತ್ತ ಕೈಕ ಎಂದು ಬೀಸ್ ರೋಡ್ ಆದ್ ಪೊಳಲಿ ಆದ್ ಇಂಚಿ ಬತ್ತ. ಸೊ ಬನ್ನಾಗ ಒಂಜಿ ಮೀನ್ ಕನತ್ತ, ಮೀನ್ ಬೂತಾಯಿ ಐನಿತ್ತೆ ಮನ್ಪರೆ ಕುಲ್ದಿರು ಮಾಮಿ. ನಾಲ್ ಜನ ಉಲ್ಲೇರು ಐನ್ ಮನ್ಪುನಾಗ ತೂವರೆ ತೋಜ ಅಲ್ಲಿ ಒಂಜಿ ಪ್ರೇಕ್ಷಣ ಬಾಲೆ ಬೊಕ ಮೂಜಿ ಪಿರದೆಲ್ಲದ ಪುಚ್ಚೆಲ್. ಎಂಕಲ್ ನಾ ಇಜ್ಜೆ ಗೈಸ್, ದೂರ ಪೋತೆ ಅಂದ್ ಇಜ್ಜಿ ಬೊಲ್ಲೆ. ಮಸ್ತ್ ದಿನ ನಾಲ್ ದಿನ ಅಂಡ್ ಮುರಣಿ ಆಂಟಿ ನಕಲೇಪ ಬಿನ್ನೇರು ಕಟ್ಟಿಯರ.
ಮಾಮಿಲ ಬಿನ್ನೇರು ಕಟ್ಟುತ್ತೀರತ ನೀವು ರಡ್ ಜನಲ ಒಟ್ಟಿಗೆ ಇಲ್ಲಿ ಬಂದ್ ಅಂತುಂಡಾವ ಆಯ್ ಪೋಯಿ ದೂರನ ನಿಕ್ಕು ಕೋಪತ್ತಿಲ್ಲ ಬರ್ಪುಂಡು ಚೂ ದಾನೆ. ಪ್ರೇಕ್ಷ ಪ್ರೇಕ್ಷ ಎತ್ತು ದೊಡಿತ್ತ ಇಜ್ಜೋಲ ಪ್ರೇಕ್ಷ ಇಜ್ಜೋಲು ಇಲ್ಲ ಎಲ್ಲ ಬರ್ಪೊಲ ದಾತನ ಅಂಚೈತೆ. ಮೀನು ಪೀನುಗ್ ಕಡೆಯರೆ ಪಾಡ್ತುಂಡು ಉಲಾಯಿ ಪುಲಿ ಮುಂಚಿ. ಯಾನೊಂಚೂರು ಚಾ ಇದು ಚಾ ಪರೊಂದುಲ್ಲೆ, ಬೊಕ್ಕ ವೀಡಿಯೋ ಅವಡತೆ ಅಪ್ಲೋಡ್ ಮಂತೊಂದುಲ್ಲೆ. ಖುಷಿ ಆಂಡ್ ಎಂಕ್ ಅವ್ಲು ಮಾತೆರ್ಲ ಪಾತೆರೊಂದಿತ್ತೆರೆ ನಾನು ಗುರ್ತ ಪತ್ತದು ಒಂಜಿ ವೀಡಿಯೋ ಇಡ್ದ. ಬೊಕ್ಕ ಒಂಜಿ ಯಾನ್ ಎಲ್ಲಿ ಇಪ್ಪುನಗ ಅಂಚಿ ಪೋಂದಿತ್ತದೆ. ಕೆಲವೆರ್ನ ಎಂಕ್ ಗುರ್ತಲ್ಲ ಇತ್ತೆ ತಿಕ್ಕುಜಿ, ದಾಯೆ ಪಂಡ ಯಾನ್ ಬಜ್ಜಿ ಎಲ್ಲಿ ಇಪ್ಪುನ ಪೋಂದಿತ್ತೀನಿ ಅಡೆಗ್. ಅಂಚ ಮಸ್ತ್ ಖುಷಿ ಆಂಡ್ ಅರುವಾಗ ಪೋದು ಆಂಡ ಬತ್ತೀನಿ ಅಪ್ಪಗನೆ. ಪೋಯಿನಿ ಅಡೆ ಪೋಯಿನಿ ಕೆಸರು ಗದ್ದೆದ ಅಡೆ ಅಲ್ಪ ತೋಯಿನಿ, ಬೊಕ್ಕ ಅಣ್ಣನ ಅಡೆ ಪೋಯಿನಿ, ಬೊಕ್ಕ ಉನಸ್ ಮಂತಿನಿ, ಬೊಕ್ಕ ಪಿದಾಡ್ನಿ ಎಂಕುಲು. ದಾಯೆ ಪಂಡ ಎಂಕ್ಲೆಗ್ ಪಾರೆನೆ ಸಾದಿ ಗಮ್ಮತ್ತುಂಡು, ಐಕೋಸ್ಕರ. ಅಂಚ ಗೈಸ್, ಅಂಚ ಬತ್ತ ಫೈನಲಿ ಇಲ್ಲಡೆಲ್ಲ ಪೋಂಡು ಅರುವಾಗ್ಲ ಪೋಂಡು. ಸೊ ರಿಟರ್ನ್ ಬತ್ತ ಅಂಚ. ಹಾಯ್ ಫ್ರೆಂಡ್ಸ್, ಮಸ್ತ್ ಅರ್ಜೆಂಟ್ ಉಲ್ಲ, ಒಂಜಿ ರಪ್ಪ ರಪ್ಪ ಪಿದಾಡ್ತುಂಡು. ಒಂಜಿ ಬರ್ಡೇ ಪಾರ್ಟಿ ಉಂಡಿಗೆ ಮೇರ್ನ ಫ್ರೆಂಡ್ನ ಅಕ್ಕನ. ಸೊ ಯಾನ್ಲ ಮೇರ್ನೊಟ್ಟು ಪೋದುಲ್ಲೆ. ಅಂಚ ಆ ರೀತೆ ಜಸ್ಟ್ ಡ್ಯೂಟಿ ಹಿಡ್ದು ಬತ್ತದು ಪಂಡೇರ್ ಪಾರಂಡೊಂದು. ಅಂಚ ಪಿದಾಡ್ನಿ. ಸೊ ನಮ್ಮ ಪೋಯಿ ತೂಕ ದಾದಂದು ನಂಕೊಂಜಿ ಕಂಟೆಂಟ್ ತಿಕ್ಕಿನ ಏನ್ ಮಿಸ್ ಮನ್ಪರೆ ಜತೆ. ಅಂಚ ಬರ್ಡೇ ಪಾರ್ಟಿಲ್ಲ ವೀಡಿಯೋ ಅನ್ಪಕ ಅಂದು. ಬೊಕ್ಕ ಗೊತ್ತುಜಿ ಅವಳು ಇಂಚ ಏತ್ ಪೂರ ವೀಡಿಯೋ ಹಾಕೊಂಡು ಆರು ಫುಲ್ ಜಿಗ್ಗಾತಿರ್ತಲೆ ಜಿಗ್ ಜಿಗ್ಗ.
ಹೆಲ್ಮೆಟ್ ಬತ್ತ ನೋಡಿ ಅವ ಕುಡ್ಲಾಗತ್ತ ತುಕ ತುಕ.
ಹಿಂಗೆ ಹೆಲ್ಮೆಟ್ ನಾವೇ ಈ ಕೂಜಲ್ ಪೂರಾ ಪೋಪುಂಡು ಹೆಲ್ಮೆಟ್ ದಿನಾಗ. ಎಂಕೊಂದು ಶೋಕುದ ಹೆಲ್ಮೆಟ್ ದೆತ್ತು ಕೊರ್ಲಿ ಪಂಡಲ್ ದೆತ್ತು ಕೊರ್ಪಿಸಿರು. ಗೈಸ್, ರಕ್ಷಿತನ ಎಂಟ್ರಿ ಇನಿ ಐನಿ ಕೋಡೆ ಆತಿಜಿ ಕೋಡೆ. ಮೊಲೆ ಖುಷಿ ಅದೇ. ಹಾಯ್, ಎಂಕಲ ಬರ್ಡೇಗೆ ಪೋನಾಗ ಬರ್ಡೇ ಕೇಕ್ ಕಟ್ಟಿಂಗ್ ಪೂರ ಆದಿತ್ತುಂಡು. ಅಲ್ಲಿ ಮೇರ್ನನೆ ಬರ್ಡೇ. ಬೊಕ್ಕ ಉನಸ್ ಮಂತದ್ದು ಎಂಕಲ ಪಿದಾಡ್ದ ಅಲ್ಪಾಡ್ದು.